ಹಲೋ ಗೆಳೆಯರೇ, ಈಗ ನಾವು ರಾಮ ಮಂದಿರದಲ್ಲಿದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಾ, ಬೆಳಗಿನ ಜಾವ ಆ ಥರ ಕಾಣಿಸ್ತಾ ಇದೆ. 11:30 ಆದ್ರೂ ಬೆಳಗಿನ ಜಾವ ಥರ ಇದೆ ವೆದರು. ಸೂರ್ಯ ಕಾಣೆ ಆಗ್ತಿದ್ದಾನೆ. ಜನ ಮಾತ್ರ ಹೆಚ್ಚು ಹೆಚ್ಚು ಆಗ್ತಾ ಇದ್ದಾರೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಹತ್ ಕಡೆನೂ ಜನ, ಇದ್ ಕಡೆನೂ ಜನ. ಜೈ ಶ್ರೀರಾಮ್ ಅಂತ ಹೇಳ್ತಿದ್ದಾರೆ. ನೋಡಿ, ರಸ್ತೆ ಉದ್ದಕ್ಕೂ ಜನ ಜನ ಜನ. This is power of Sanatanis on Hindu level. ಜನಸಾಗರ ಎಲ್ಲಿಂದ ಬರ್ತಾರೋ ಏನೋ ಒಂದು ಅರ್ಥ ಆಗಲ್ಲ. ನೋಡ್ರಿ, ಆ ಕಡೆ ಜನ ಸ್ನಾನ ಮಾಡಕ್ಕೂ ಬರ್ತಾವ್ರೆ, ಈ ಕಡೆ ಜನ ಸ್ನಾನ ಮಾಡಕ್ಕೂ ಬರ್ತಾವ್ರೆ.
क्षेत्र में 10 जगहों पर
Wow, what a beauty.
कोई भी तीर्थयात्री घायल या बीमार होंगे, उन्हें तत्काल
Weather ಮಾತ್ರ ultimate ಆಗಿದೆ. ಲಾಸ್ಟ್ ಇಯರ್ ಬಂದಿದ್ದೆ, ಆದ್ರೆ ಈ ವೆದರ್ ಇರ್ಲಿಲ್ಲ, ಮತ್ತೆ ಜನನೂ ಇರ್ಲಿಲ್ಲ.
स्वास्थ्य केंद्र बना है।
ಇವಾಗ ನೋಡ್ರಿ ಎಷ್ಟು ಜನ ಇದ್ದಾರೆ. ಜನ ಇದ್ರೇನೆ ಚಂದ ನೋಡಕ್ಕೆ.
दवा लेना है तो
ರಾಮ ಲಾಲ್ನ ಮಹಿಮೆ ಅಂತದು ಅನ್ಸುತ್ತೆ. ಜೈ ಶ್ರೀರಾಮ್, ಜೈ ಹಿಂದ್.
बगल।
ನನಗೆ ಎಲ್ಲೋ ಲಾಸ್ಟ್ ಇಯರು ಮೊಬೈಲ್ ತಗೊಂಡೋಗಂಗಿಲ್ಲ ಅಂತ ಹೇಳಿದ್ರು. ಆದರೆ ಈ ವರ್ಷ ದೇವರ ಗರ್ಭಗುಡಿವರೆಗೂ ಮೊಬೈಲ್ ತಗೊಂಡು ಹೋಗ್ಬೋದಂತ ಹೇಳ್ತಿದ್ದಾರೆ. ಯಾಕೆಂದರೆ ಫುಲ್ಲು ಕ್ರೌಡ್ ಇದೆಯಲ್ಲ, ಎಲ್ಲರನ್ನೂ ಯಾವುದೇ ಲಗೇಜು ಇಡೋರು ಇರ್ಬೋದು, ಬಿಟ್ಟಿದ್ದವರು ಹಂಗೆ ಲಗೇಜ್ ಸಮೇತ ದರ್ಶನಕ್ಕೆ ಹೋಗ್ಬೋದು ಅಂತ ಹೇಳಿದ್ರು. ಸೊ ಮಜಾ ಆಯಿತು ಈ ವರ್ಷ, ಹೆಂಗೋ ರಾಮನ್ ಫೋಟೋ ತಗೋಬೋದು ಅಂತ. So crazy. ಈಗ ನಾವು ಎಲ್ಲ ಬ್ಯಾಗ್ಸ್ ಎಲ್ಲ ಲಾಕರ್ ರೂಮಲ್ಲಿ ಇಟ್ಬಿಟ್ಟು ಇವಾಗ ನಾವು ಹೋಗ್ತಾ ಇದೀವಿ ರಾಮ ದರ್ಶನಕ್ಕೆ. ನೋಡ್ತಾ ಇದೀರಲ್ಲ ನೀವು, ಲೈನ್ ಮುಖಾಂತರ ನೋಡಿ, ರಾಮನ ಕೂಗಳು ಘೋಷಣೆಗಳು ಎಲ್ಲ ಮಾಡ್ತಾನೆ ಇದ್ದಾರೆ. ಕೇಳ್ತಾ ಇದ್ರೆ ಆನಂದ ಪರಮಾನಂದವಾಗುತ್ತದೆ. ಜೈ ಜೈ. వెళ్ళండ్రా బాబు, లేట్గా వెళ్ತಾರೆ ముందుకు. ಜೈ.
ಜೈ ಜೈ. చూಡಣ್ಣ, ಇದೇ ಎಂಟ್ರೆನ್ಸು, ರಾಮನ ಎಂಟ್ರೆನ್ಸು. ಸೂಪರ್ ಆಗಿ ಕಾಣ್ತದೆ. ವಾ ವಾ ವಾ, ವರೆ ವಾ.
सनातन धर्म की हिंदू राष्ट्र की सियावर रामचंद्र की
ಜೈ. ಜೈ. ಜೈ.
सियावर रामचंद्र की रघुपति ರಾಮಚಂದ್ರ की
ಜೈ. ಜೈ. ನೋಡ್ರಿ, ಲೈನಲ್ಲಿ ಎಷ್ಟು ಚೆನ್ನಾಗಿ ಇದೆ ಎಂಟ್ರೆನ್ಸು ನೋಡಿ. ಒಬ್ಬ ಗೂಸ್‌ಬಂಪ್ಸ್ ಬರ್ತಾ ಇದ್ದಾವೆ. ಜೈ ಜೈ ಶ್ರೀರಾಮ್.
सनातन धर्म की, हिंदू राष्ट्र की, सियावर रामचंद्र की, हनुमान की
ಜೈ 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 ಜೈ.
सनातन धर्म की सनातन धर्म की हनुमान की।
ಜೈ. ಜೈ. ಜೈ.
ಜೈ.